ಸುಧಾಕರಣ್ಣವರು ಅಯೋಗ್ಯರು ಯೋಗ್ಯರು ಅಂತ ನಮ್ಮ ಕ್ಷೇತ್ರ ಜನ ತಿಳ್ಕೊಂಡಿದ್ದಾರೆ. ಯಾರು ಅಯೋಗ್ಯರು ಯಾರು ಯೋಗ್ಯರು ಅಂತ ನಮ್ಮ Chikkaballapura ಜನತೆ ಕ್ಷೇತ್ರದ ಜನತೆ ಇವತ್ತು ತಿಳ್ಕೊಂಡಿದ್ದಾರೆ. ಅಯೋಗ್ಯರು ಯಾರು ಯೋಗ್ಯರು ಅಂತ ನೀವು ಹೇಳೋ ಅವಶ್ಯಕತೆ ಇಲ್ಲ. ಸೋಷಿಯಲ್ ಮೀಡಿಯಾಗೆ ವಾಟ್ಸಪ್ಗೆ ಬಾಯಿಗೆ ಬಂದಾಗೆಲ್ಲ ಮಾತಾಡೋದು ಬಿಡಿ. ನಮ್ಮ ಸಚಿವರು ಸುಧಾಕರಣ್ಣವರು ಅಯೋಗ್ಯರು ಯೋಗ್ಯರು ಅಂತ ನಮ್ಮ ಕ್ಷೇತ್ರ ಜನ ತಿಳ್ಕೊಂಡಿದ್ದಾರೆ. ಯಾರು ಅಯೋಗ್ಯರು ಯಾರು ಯೋಗ್ಯರು ಅಂತ ನಮ್ಮ Chikkaballapura ಜನತೆ ಕ್ಷೇತ್ರದ ಜನತೆ ಇವತ್ತು ತಿಳ್ಕೊಂಡಿದ್ದಾರೆ. ಅಯೋಗ್ಯರು ಯಾರು ಯೋಗ್ಯರು ಅಂತ ನೀವು ಹೇಳೋ ಅವಶ್ಯಕತೆ ಇಲ್ಲ. ನಿಮ್ಮ ಬಾಯಿಯಲ್ಲಿ ಇಡ್ತಾ ಇರಲಿ, ನಾಲಿಗೆಯಲ್ಲಿ ಬಾಯಿಗೆ ಬಂದಾಗ ಮಾತಾಡಿದ್ರೆ ನಾವು ಯಾರು ಸುಮ್ಮನೆ ಕೈ ಕಟ್ಕೊಂಡು ಕುತ್ಕೊಂಡಿರಲ್ಲ. ನಮ್ಮ ನಾಯಕರಾಗಿರ್ಬೋದು, ನಮ್ಮ ಮುಖಂಡರುಗಳಾಗಿರ್ಬೋದು, ನಮ್ಮ ಕಾರ್ಯಕರ್ತರುಗಳಾಗಿರ್ಬೋದು, ಯಾರು ಕೈ ಕಟ್ಕೊಂಡು ಕುತ್ಕೊಂಡಿರಲ್ಲ. ಬಟ್ ಮಾತಾಡೋದು ಕಲ್ತ್ಕೊಳ್ಳಿ. ಹಿಂದ್ಗಡೆ ಸುಮಾರು ಜನ ಶಾಸಕರಾಗಿದ್ದಾರೆ, Chikkaballapura ಇತಿಹಾಸ ಇದೆ. ಎ ಮುನಿಯಪ್ಪನವರು, ರೇಣುಕಮ್ಮನವರು, ಸಿ ವೆಂಕಟರಾಯಪ್ಪನವರು, ಶಿವಾನಂದವರು, ಅನಸೂಯಮ್ಮನವರು, ಮುನಿಯಪ್ಪನವರು, ಬಚ್ಚೇಗೌಡರು, ಈಗ ನಮ್ಮ ಹತ್ತು ವರ್ಷ ಹತ್ತು ವರ್ಷದಿಂದ ನಮ್ಮ ಡಾಕ್ಟರ್ ಸುಧಾಕರಣ್ಣವರು ಎಲ್ಲ ಯಾವ ರೀತಿ ನಡ್ಕೊಂಡಿದ್ದಾರೆ ತಿಳ್ಕೊಳ್ಳಿ. ಫಸ್ಟ್ ಇತಿಹಾಸ ತಿಳ್ಕೊಳ್ಳಿ. ಸುಮ್ಮನೆ ಬಾಯಿಗೆ ಬಂದಾಗೆಲ್ಲ ಮಾತಾಡ್ಬಿಡಿ, ಎಲ್ರಿಗೂ ಬರುತ್ತೆ ಬಾಯಿಗೆ ಬಂದು ಮಾತಾಡೋದು.
ಡಾಕ್ಟರ್ನ ಅಯೋಗ್ಯರು ಅಂತ ಹೇಳ್ತಾರೆ ಮಾಜಿ ಮಂತ್ರಿಗಳನ್ನ. ಮಾಜಿ ಮಂತ್ರಿಗಳು ಅವ್ರ ಅಧಿಕಾರದಲ್ಲಿದ್ದಾಗ ಯೋಗ್ಯರು. ಅವ್ರ ಮನೆ ಕಾವಲು ಕಾಯ್ತಾ ಇದ್ದ ಯಾರು? ನಮ್ಮ ಮಾಜಿ ಶಾಸಕರು ಇವಾಗಿರೋಂಥ ನಮ್ಮ ಪ್ರದೀಪ್ ಈಶ್ವರ್. ಆವಾಗ ಅನುಕೂಲ ಪಡ್ಕೊಳಕ್ಕೆ ಅವ್ರು ಯೋಗ್ಯರಾಗಿದ್ದರು. ಅವ್ರ ಮನೆ ಕಾವಲು ಕಾಯ್ತಾ ಇದ್ರು, ಗೇಟ್ ಕಾಯ್ತಾ ಇದ್ರು. ಪೆರೇಸಂದ್ರದಲ್ಲಿ ಕಾರ್ಯಕ್ರಮ ಮಾಡಿಸಿದಾಗ ಪೆರೇಸಂದ್ರದಲ್ಲಿ ಆವತ್ತು ಇಂಥ ಉತ್ತಮವಾದ ಆರೋಗ್ಯ ಮಂತ್ರಿನೇ ಇಲ್ಲ ಅಂದಾಗ ಅವರು ಯೋಗ್ಯರಾಗಿದ್ದರು. ಪ್ರತಿಯೊಂದು ವೇದಿಕೆ ಹಂಚ್ಕೊಳೋವಾಗ ಅವ್ರ ಅಧಿಕಾರದಲ್ಲಿದ್ದಾಗ ಪ್ರದೀಪ್ ಈಶ್ವರ್ ಅವರು ಮಂತ್ರಿಗಳನ್ನ ಯೋಗ್ಯರು ಮಾಡಿದರು. ಅಧಿಕಾರ ಹೋದ್ಮೇಲೆ ಅಯೋಗ್ಯರು ಅಂತಾರೆ ಇವರು. ನೀನು ಬರೀ ರಾಜಕಾರಣ ಮಾಡೋಕೆ ಮಾತ್ರ ಬಂದಿದ್ಯಾ ಇಲ್ಲಿ? ಜನ ಈ ಹಿಂದೆ ಏನು ಮಾಡಿದ್ರಿ ಏನಂತ ನೀನು ಮರ್ತೋಗಿದ್ಯಾ? ನಿನ್ನ ಕೈಲಿ ಸಂಘಟನೆನೂ ಮಾಡೋಕ್ಕಾಗಿಲ್ಲ. ಯಾಕೆಂದ್ರೆ ನೀನು ಲಾಟ್ರಿಯಲ್ಲಿ ಗೆದ್ದು ಬಂದಿರೋದು. ನೀನು ರಾಜಕಾರಣ ಬಂದಿರೋದೇ ನೀನು ಲಾಟ್ರಿಯಲ್ಲಿ ಗೆದ್ದು ಬಂದಿರೋದು. ನೀನು ನೀನು ಮೋಟಿವೇಶನ್ ನಮ್ಮ ಡಾಕ್ಟರ್ ಹತ್ರ ತಗೊಳ್ಬೇಕು. ನೀನು ಕ್ಷೇತ್ರದಲ್ಲಿ ಏನು ಮಾಡಬೇಕು, ಏನು ಕೆಲಸ ಮಾಡಬೇಕು ಅಂತ ಅವ್ರ ಹತ್ರ ನೀನು ಪಾಠ ಕಲಿಬೇಕು ನೀನು.